ವೀಕ್ಷಕರೇ ನಮಸ್ಕಾರ. ಒಂದು ರೈಲ್ವೆ ಇಲಾಖೆ ಒಂದು ನೇಮಕಾತಿಯ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೇಮಕಾತಿ ಇಲಾಖೆ ಬಂದ್ಬಿಟ್ಟು ಕೊಂಕಣ ರೈಲ್ವೆ ಇಲಾಖೆ. ಹುದ್ದೆ ಹೆಸರು ಒಂದು ಒಟ್ಟಾರೆ ಒಂದು 190 ವಿವಿಧ ರೀತಿಯ ಹುದ್ದೆಗಳಿಗೆ ಒಂದು ಕನ್ಫರ್ಮನ್ನು ಮಾಡಿದ್ದಾರೆ. ಮೊದಲನೇ ಹುದ್ದೆ ಪಾಯಿಂಟ್ಸ್ ಮ್ಯಾನ್, 60 ಹುದ್ದೆಗಳಿದ್ದಾವೆ. ಇದಕ್ಕೆ 10ನೇ ತರಗತಿ ಪಾಸಾಗಿದ್ದರೆ ನೀವು ಅಪ್ಲೈನ ಮಾಡ್ಬೋದು. ಗೂಡ್ಸ್ ಟ್ರೈನ್ ಮ್ಯಾನೇಜರ್ 5 ಹುದ್ದೆಗಳು, ಯಾವುದೇ ವಿಭಾಗದಲ್ಲಿ ಪದವಿ ಪಡೆದಿರಬೇಕು. ಮತ್ತು ಸ್ಟೇಷನ್ ಮಾಸ್ಟರ್ 10 ಹುದ್ದೆಗಳಿದ್ದಾವೆ, ಯಾವುದೇ ವಿಭಾಗದಲ್ಲಿ ಪದವಿ ಪಡೆದಿರಬೇಕು. ಕಮರ್ಷಿಯಲ್ ಸೂಪರ್ವೈಸರ್ 5 ಹುದ್ದೆಗಳು, ಯಾವುದೇ ವಿಭಾಗದಲ್ಲಿ ಪದವಿ ಪಡೆದಿರಬೇಕು. ಇತರ ಒಂದು 110 ಹುದ್ದೆಗಳನ್ನು ನೇಮಕ ಮಾಡ್ತಾ ಇದ್ದಾರೆ. ಇದಕ್ಕೆ 10ನೇ ತರಗತಿ, ITI, diploma, ಪದವಿ ಅಥವಾ ಇಂಜಿನಿಯರಿಂಗ್ ವಿಭಾಗದಲ್ಲಿ ನೀವು ಪದವಿಯನ್ನು ಪಡ್ಕೊಂಡಿದ್ದರೆ ಈ ಒಂದು ವಿವಿಧ ರೀತಿಯ 110 ಹುದ್ದೆಗಳಿಗೆ ನೀವು ಇದರಲ್ಲಿ ಅರ್ಜಿಯನ್ನು ಸಲ್ಲಿಸ್ಬೋದು. ವಯೋಮಿತಿಯನ್ನು 18ರಿಂದ 36 ವರ್ಷದ ಒಳಗಿನ ಕ್ಯಾಂಡಿಡೇಟ್ಗಳು ನೀವು ಅಪ್ಲೈನ ಮಾಡ್ಬೋದು. ಮತ್ತು ಮೀಸಲಾತಿ ನಿಯಮಗಳ ಪ್ರಕಾರ ನಿಮಗೆ ವಯಸ್ಸು ಸಡಿಲಿಕೆಯನ್ನು ಕೂಡ ನೀಡಲಾಗುತ್ತೆ. ಅರ್ಜಿ ಶುಲ್ಕ ಬಂದುಬಿಟ್ಟು 885 ರೂಪಾಯಿ ಎಲ್ಲ ವಿದ್ಯಾರ್ಥಿಗಳಿಗೆ ಇರುತ್ತೆ. ಮತ್ತು SC, ST, ಮಾಜಿ ಸೈನಿಕ, ಮಹಿಳಾ, ಅಲ್ಪಸಂಖ್ಯಾತರಿಗೆ, ಈ ಥರ ವಿದ್ಯಾರ್ಥಿಗಳಿಗೆ ನೀವು ರೀಫಂಡ್ ಮಾಡಲಾಗುತ್ತೆ, ಮರುಪಾವತಿಯನ್ನು ಮಾಡಲಾಗ್ತದೆ. ನೇಮಕಾತಿ ವಿಧಾನ ಬಂದ್ಬಿಟ್ಟು ನೇಮಕಾತಿ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ, ದೈಹಿಕ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆ ಮತ್ತು ದಾಖಲೆ ಪರಿಶೀಲನೆ ಒಳಗೊಂಡಿರ್ತದೆ. ಅರ್ಜಿ ಸಲ್ಲಿಸುವ ವಿಧಾನ ಬಂದ್ಬಿಟ್ಟು ಅಧಿಕೃತ ವೆಬ್ಸೈಟ್ ಒಂದು konkanarailways.com ಅನ್ನೋ ಒಂದು ಅಧಿಕೃತ ವೆಬ್ಸೈಟ್ನ ಪ್ರವೇಶಿಸಿ ನೀವು ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸಲು 16 ಸೆಪ್ಟೆಂಬರ್ 2024ಕ್ಕೆ ನೀವು ಅರ್ಜಿಯನ್ನು ಪ್ರಾರಂಭವಾಗುತ್ತದೆ. ಮತ್ತು ಅರ್ಜಿ ಸಲ್ಲಿಸಿ ಕೊನೆಯ ದಿನ 6 ಅಕ್ಟೋಬರ್ 2024. ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿವರವಾದ ಅಧಿಸೂಚನೆ ಮತ್ತು ಅಧಿಕೃತ ವೆಬ್ಸೈಟ್ನ ಮೆನ್ಷನ್ ಮಾಡಿರ್ತೀನಿ. ನೀವು ವಿವರವಾದ ಅಧಿಸೂಚನೆಯನ್ನು ಓದ್ಕೊಂಡು ಅಧಿಕೃತ ವೆಬ್ಸೈಟ್ನ ಮೂಲಕ ಅರ್ಜಿಯನ್ನು ಸಲ್ಲಿಸ್ಬೋದು. Thank you.